ಹರೇ ಶ್ರೀನಿವಾಸ ಕೃಷ್ಣನ ನೋಡಿದೆ ಸರ್ವೋಕೃಷ್ಣನ ಪಾಡಿದೆ ಕೃಷ್ಣನ ನೋಡಿದೆ ಸರ್ವೋಕೃಷ್ಣನ ಪಾಡಿದೆ ಕೃಷ್ಣನ ನೋಡಿಸಷ್ಟಾಂಗವ ಮಾಡಿದೆ ಕಷ್ಟವ ಪರಿಹರಿಸಿಷ್ಟವ ನೀವನ ಕೃಷ್ಣನ ನೋಡಿ ಸಷ್ಟಾಂಗವ ಮಾಡಿದೆ ಕಷ್ಟವ ಪರಿಹರಿಸಿಷ್ಟವ ನೀವನ ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ ശിഷ്യന നോടേ വരണി ദുഷ്ടന നോടേ ശിഷ്യന നോടേ വരണി ദുഷ്ടന നോടേ ഹൃഷ്ടപുഷ്ട സന്തുഷ്ടന ശ്രേഷ്ഠന ശ്രീഷ്ട കഷ്ടനിഷ്ടന ദവന ഹൃഷ്ടപുഷ്ട സന്തുഷ്ടന ശ്രേഷ്ഠന ಸಿಸ್ಟರ ಕಷ್ಟನಿ ವಿಷ್ಣನ ದೇವನ ಕೃಷ್ಣನ ನೋಡಿದೆ ಪಾಡಿದೆ ರಂಗನ ನೋಡಿದೆ ತುಂಗನ ನೋಡಿದೆ ರಂಗನ ನೋಡಿದೆ ದೇವೋ மங்களாங்கபவங்கன நோடில அங்கசிங்க காளிங்க மதன மங்களாங்கபவங்க நோடில கிருஷ்ணனோட சர்வோக்டன பாடன நோடே முக்தியவன நோடே देवनोडे मुकुति योडि गोवकावभूदेव वन्दता बलदेवनुज हयग्रीवनोडे गोमकव वन्दित वन्दता बलदेवनुज हयग्रीव नोडिदे कृष्ण नोडि सर्वोत्कृष्ट ಪಾಳಿದೆ ಧೀರನ ನೋಡಿದೆ ಜಗದ ಉದ್ಧಾರನ ನೋಡಿದೆ ಧೀರನ ನೋಡಿದೆ ಜಗದ ಉದ್ಧಾರನ ನೋಡಿದೆ ವೀರ ಶೂರ ಪರಾತ್ಮರ ತಾನ ಕ್ರೂ ಶೂರ ಪರಾತ್ಪರ ತಾನ ಕ್ರೂರವರದ ಸಿರಿಧಾರನ ನೋಡಿದೆ ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ ಶಮನ ನೋಡಿದೆ ಬಲು ನಿಸೀಮನ ನೋಡಿದೆ ಶಮನ ನೋಡಿದೆ பலுனி சீமன நோட வாமன ரம காமன சாமன சீமன சோமன நோடே வாமன ரமன காமன ஐயன சாமன சீமன சோமன நோடில கிருஷ்ணனோட சர்வ கிருஷ்ணன பாடிக ಬಾಲನ ನೋಡಿದೆ ಲಕುಮೀವಿ ಲೋಲನ ನೋಡಿದೆ ಬಾಲನ ನೋಡಿದೆ ಲಕುಮೀ ವಿ ಲೋಲನ ನೋಡಿದೆ ಶೀಲ ಶೂಲಧರ ಧರ ಪಾಲ ಲೀಲ ಶಿಶು ಪಾಲ ಕಾಲವನ ಮಾಲನ ನೋಡಿದೆ ಶೀಲ ಶೂಲಧರ ಪಾಲ ಲೀಲ ಶಿಶು ಪಾಲ ಕಾಲವನ ಮಾಲನ ನೋಡಿದೆ ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ ಜನನ ನೋಡಿದೆ ಬಲುವಿನೋದನ ನೋಡಿದೆ ಜನನ ನೋಡಿದೆ ಬಲು ನೋದನ ನೋಡಿ ಗುಣಗಣ ಅಗಣಿತ ಪ್ರಾಣನ ಪಾನನ ವೇಣುಗೋಪಾಲ ವಿಠಲ ಕಲ್ಯಾಣನ ಜಾಣನ ನೋಡಿ ದೇ ಬಲು ನೋದನ ನೋಡಿದೆ ಗುಣಗಣ ಅಗಣಿತ ಪ್ರಾಣನ ಪಾನನ ವೇಣುಗೋಪಾಲ ವಿಠಲ ಕಲ್ಯಾಣನ ಗುಣಗಣ ಅಗಣಿತ ಪ್ರಾಣರ ಪಾನನ ವೇಣುಗೋಪಾಲ ವಿಠಲ ಕಲ್ಯಾಣನ ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ ಕೃಷ್ಣನ ನೋಡಿಸ ಸಾಂಗವ ಮಾಡಿದೆ ಕಷ್ಟವ ಪರಿಹರಿಸಿಷ್ಟವ ನೀವನ ಕೃಷ್ಣನ ನೋಡಿಸ ಸ್ಾಂಗವ ಮಾಡಿದೆ ಪರಿಹರಿಸಿಷ್ಟವ ನೀವನ ಕೃಷ್ಣನ ನೋಡಿದೆ ಸರ್ವೋಕೃಷ್ಣನ ಪಾಡಿದೆ ಕೃಷ್ಣನ ನೋಡಿದೆ ಸರ್ವೋಕೃಷ್ಣನ ಪಾಡಿದೆ ಸರ್ವೋಕೃಷ್ಣನ ಪಾಡಿದೆ ಸರ್ವೋಕೃಷ್ಣನ ಪಾಡಿದೆ ಹರೇ ಶ್ರೀನಿವಾಸ